ಹೆಡಿಯಾಲ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಜನಸಂಪರ್ಕ ಸಭೆ ನಡೆಸಲಾಯಿತು. ಸರಗೂರು ತಾಲೂಕಿನ ಸಮೀಪದ ಹೆಡಿಯಾಲ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಜನಸಂಪರ್ಕ ಸಭೆಯನ್ನು ಹಮ್ಮಿಕೊಂಡಿದ್ದು, ಸಭೆಯಲ್ಲಿ ಅರಣ್ಯ ಸಚಿವ ಬಿ ಈಶ್ವರ್ ಖಂಡ್ರೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದ ಗ್ರಾಮಸ್ಥರು, ಆನೆ ದಾಳಿಯಿಂದ ಬೆಳೆ ಹಾನಿಯಾದರೆ ಪರಿಹಾರ ದೊರಕುತ್ತದೆ. ಆದರೆ ಜಿಂಕೆ, ಕಾಡು ಹಂದಿ, ನವಿಲು ಸೇರಿದಂತೆ ಇತರ ಕಾಡು ಪ್ರಾಣಿಗಳಿಂದ ಬೆಳೆ ನಾಶವಾದರೆ, ಅಲ್ಲದೆ ಹೆಚ್ಚಿನ ಬೆಳೆ ನಾಶವಾದರೂ ಅರಣ್ಯಾಧಿಕಾರಿಗಳು ದಾಖಲೆಗಳಲ್ಲಿ ಕಡಿಮೆ ಪ್ರಮಾಣದ ಹಾನಿ ತೋರಿಸಿ ರೈತರನ್ನು ವಂಚಿಸುತ್ತಿದ್ದಾರೆಂದು ದೂರಿದರು.
ಮೇದ್ರೆ ಪರಿಹಾರ ಸಿಕ್ಕುತ್ತೆ. ಹಂದಿ, ಜಿಂಕೆ ಏನು ಹೊಲ ಪೂರ್ತಿ ಮೇಯ್ಕೊ ಹೋದ್ರು ಏನು ಪರಿಹಾರ ಎಲ್ಲ ಸಿಗಲ್ಲ ಸರ್. ಇದಕ್ಕೆ ಆನೆಗಳು ಮಾತ್ರ ಮೇದ್ರೆ ಪರಿಹಾರ ಕೊಡ್ತಾರೆ. ಆಮೇಲೆ ಒಂದು ಎಕರೆ ಮೇದ್ರು ಒಂದು ಒಂದ್ಸಲಿ ಅರ್ಜಿ ಹಾಕಿದ್ರೆ ಎರಡು ಸಾವಿರ, ಮತ್ತೆ ಅದು ಮೂರು ಜ ಮೂರು ಅರ್ಜಿ ಹಾಕಿದ್ರೆ ಒಂದು ಹತ್ತು ಸಾವಿರ ಆಗ್ಬೋದು. ಒಂದು ಎಕರೆದಲ್ಲಿ ಹತ್ತು ಲಕ್ಷ ಬೆಳೆಯವನು ಹತ್ತು ಸಾವಿರ ತಗೊಂಡು ಏನು ಮಾಡೋಕ್ಕಾಗುತ್ತೆ ಸರ್? ಅದು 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 ಐದು ಈ ಈ ಸತಿ ಹತ್ತಿ ಬಿತ್ತ ಹಾಕಿದ್ರೆ ಸರ್ ನೆಕ್ಸ್ಟ್ ವರ್ಷಕ್ಕೆ ಬರುತ್ತೆ.
ನೀವು ಹೇಳಿದಿರಿ, ಕೇಳಿ. ಈಗ ಬೆಳೆ ನಷ್ಟ ಏನಾಗಿದೆ, ಬೆಳೆ ನಷ್ಟಕ್ಕೆ ಆನೆ ತುಳಿತದಿಂದ ಆದಂಥ ಬೆಳೆ ನಷ್ಟ ಇರ್ಬೋದು, ಬೇರೆ ಕಾಡು ಪ್ರಾಣಿಗಳಿಂದ ಆಗಿದ್ದಂಥ ವರದಿ ತರಿಸಿಕೊಂಡು ಆ ಬೆಳೆ ನಷ್ಟಕ್ಕೆ ಪರಿಹಾರ ಕೊಡುವಂಥದ್ದು ಪರಿಷ್ಕರಣೆ ಮಾಡುವಂಥ ಅವಶ್ಯಕತೆ ಇದೆ. ನನ್ನ ಇಲಾಖೆ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿ ಅದನ್ನು ಬದಲಾಯಿಸುವಂಥದ್ದು, ಅದನ್ನು ಎಲ್ಲ ಬೆಳೆಗಳಿಗೆ ಎಲ್ಲ ಪ್ರಾಣಿಗಳಿಗೆ ಅನ್ನುವಂಥ ರೀತಿಯಲ್ಲಿ ಮಾಡುವಂಥದ್ದಕ್ಕೆ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ.
ಓಕೆ ಸರ್. ಮತ್ತೆ ಅಡ್ಡ ರೈಲ್ವೆ ಕಂಬಿ ಮತ್ತೆ ಜಾಲರಿ ಸರ್, ಅದಾಗ್ಬಿಟ್ರೆ ರೈತರು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸಂಬಂಧನೇ ಇರಲ್ಲ ಸರ್. ಅಡ್ಡ ರೈಲ್ವೆ ಕಂಬಿ ಆದರೆ ಆನೆಗಳು ಬರಲ್ಲ, ಜಾಲರಿ ಹಾಕಿದ್ರೆ ಜಿಂಕೆ ಕಡವೆ.
ಪ್ರಾಯೋಗಿಕವಾಗಿ ಅಡ್ಡ ರೈಲ್ವೆ ಕಂಬಿ ಹಾಕಿದ್ದೇವೆ, ಕೆಲವೊಂದು ಕಡೆ ಜಾಲಿನೂ ಹಾಕಿದ್ದಾರೆ, ಮೆಶ್ ಹಾಕಿದ್ದಾರೆ. ಅದರ ಬಾಳ್ವಿಕೆ ಎಷ್ಟಿದೆ, ಏನು ನಡೀತಾ ಇದೆ ಎಲ್ಲ ಅದರ ವರದಿ ತರಿಸ್ಕೊಂಡು ಮತ್ತೆ ಮುಂದಿನ ಕ್ರಮ ಜರುಗಿಸ್ತೀವಿ.
ಪ್ರತಿಕ್ರಿಯೆ ನೀಡಿದ ಸಚಿವ ಈಶ್ವರ್ ಬಿ ಖಂಡ್ರೆ, ನಿಮ್ಮ ಸಮಸ್ಯೆಯನ್ನು ನಾನು ಖುದ್ದಾಗಿ ನೋಡಿದ್ದೇನೆ. ಕಾಡು ಪ್ರಾಣಿಗಳಿಂದ ಬೆಳೆ ನಾಶವಾದರೆ ನಮಗೆ ಪರಿಹಾರ ನೀಡುವುದು ಬೇಡ, ಬದಲಿಗೆ ನಷ್ಟವನ್ನೇ ಭರಿಸುವಂತೆ ಮನವಿ ಮಾಡಿದ್ದೀರಿ. ನಾನು ಈ ಬಗ್ಗೆ ವಿಸ್ತೃತ ವರದಿ ತಯಾರಿಸಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆರ್ಥಿಕ ಇಲಾಖೆ ಪ್ರಸ್ತಾವನೆ ಸಲ್ಲಿಸಿ ಮಾನದಂಡಗಳ ಅನ್ವಯ ರೈತರ ಬೇಡಿಕೆಯನ್ನು ಈಡೇರಿಸಲು ಪ್ರಯತ್ನಿಸುತ್ತೇನೆ ಎಂದರು. ಈ ವೇಳೆ ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಅರಣ್ಯ ಸಂರಕ್ಷಣಾಧಿಕಾರಿ ಸುಭಾಷ್ ಮಲ್ಕೇಡ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ನೀವೆಲ್ಲ ಸಲಹೆ ಕೊಟ್ಟಿದ್ದೀರಿ, ನೀವು ಬೆಳೆದಂಥ ಬೆಳೆಗೆ ನಷ್ಟ ಜಾಸ್ತಿ ಆಗ್ತದೆ, ಪರಿಹಾರ ಕಡಿಮೆ ಬರ್ತದೆ. ಕೆಲವೊಂದು ಪ್ರಾಣಿಗಳು ಹಾನಿ ಮಾಡಿದ್ರೆ ಬರ್ತದೆ, ಕೆಲವೊಂದು ಪ್ರಾಣಿಗಳು ಇವತ್ತು ನಿಮ್ಮ ಭೂಮಿಯಲ್ಲಿ ಬಂದು ಹಾನಿ ಮಾಡಿದ್ರೆ ಬರೋದಿಲ್ಲ. ಅದಕ್ಕೆಲ್ಲ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಚರ್ಚೆ ಆಗಬೇಕಾಗ್ತದೆ. ಚರ್ಚೆ ಮಾಡಿ ನೀವು ಹೇಳಿದ್ರೆ ಪರಿಹಾರ ಬೇಡ, ನಷ್ಟ ಭರಿಸ್ಕೊಡಿ ಅನ್ನುವಂಥದ್ದು ಇದೆ, ಅದು ಸತ್ಯನೇ ಇದೆ. ಯಾಕೆಂತ ಹೇಳಿದ್ರೆ ಇವತ್ತು ಪ್ರಾಣಿಗಳು ಸರ್ಕಾರದ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ನಷ್ಟ ಭರಿಸುವಂಥದ್ದಕ್ಕೆ ಒಂದೇನು ಸುತ್ತೋಲೆ ಆಗಲಿ, ಮಾರ್ಗಸೂಚಿ ಏನಿದೆ, ಮಾನದಂಡ ಏನು ಮಾಡಬೇಕು, ಪರಿಷ್ಕರಣೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಅದಕ್ಕೆ ಹೀಗೆ ತಕ್ಷಣ ಆಗ್ತದೆ ಅಂತ ನಾನು ಹೇಳೋದಿಲ್ಲ, ಯಾಕೆಂದ್ರೆ ನಾನು ಒಬ್ಬನೇ ಮಾಡಲಿಕ್ಕೆ ಆಗೋದಿಲ್ಲ. ನಾನು ತಯಾರು ಮಾಡಿ ಪ್ರಸ್ತಾವನೆ ಇವತ್ತು ಆರ್ಥಿಕ ಇಲಾಖೆ ಕಳಿಸ್ಬೇಕು, ಆರ್ಥಿಕ ಇಲಾಖೆ ವತಿಯಿಂದ ಮತ್ತೆ ಮೇಲೆ ಒಂದು ಸಮಿತಿಗೆ ಹೋಗ್ತದೆ, ಅದೆಲ್ಲ ಆಗಿ ಕ್ಲಿಯರ್ ಆಗಿ ಬರಲಿಕ್ಕೆ ಸಮಯ ಆಗ್ತದೆ. ಆದರೆ ಇವತ್ತು ವೈಜ್ಞಾನಿಕವಾಗಿ ನಿಮಗೆ ಇವತ್ತು ನಷ್ಟ ಭರಿಸಲಿಕ್ಕೆ ಏನೇ ಕಾಡು ಪ್ರಾಣಿಗಳು ಬಂದರೆ, ಆನೆ ಬರ್ಬೋದು ಅಥವಾ ಕಾಡಹಂದಿ ಬರ್ಬೋದು, ಜಿಂಕೆಗಳು ಬರ್ಬೋದು, ಇನ್ನಿತರ ಯಾವುದೇ ನವಿಲುಗಳು ಬರ್ಬೋದು, ಅನೇಕ ರೀತಿಯಲ್ಲಿ ನಿಮಗೆ ಹಾನಿ ಆಗ್ತಾ ಇದೆ. ಹೀಗಾಗಿ ಹಾನಿಗೆ ನಷ್ಟ ಭರಿಸುವಂಥ ರೀತಿಯಲ್ಲಿ ಏನು ಯಾವ ರೀತಿಯಲ್ಲಿ ಪರಿಹಾರ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ನಾನು ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಆದಷ್ಟು ನಿಮ್ಮ ಪರವಾಗಿ ನಿಮಗೆ ಇವತ್ತು ಪರಿಹಾರ ಕೊಡುವಂಥದ್ದು, ನಿಮಗೆ ಸಾಂತ್ವನ ಹೇಳುವಂಥದ್ದು ಮತ್ತೆ ನಷ್ಟ ಭರಿಸುವಂಥದ್ದಕ್ಕೆ ಏನು ಸಾಧ್ಯ ಇದೆ ಅದನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.